ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್, ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಇಂದು ದರ್ಗಾಗೆ ಭೇಟಿ ನೀಡಿ ಚಾದರ ಸಲ್ಲಿಸಿ ರಾಜ್ಯದ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ, ದೇವರು ಪ್ರತಿಯೊಬ್ಬರಿಗೂ ಆರೋಗ್ಯ ಆಯುಷ್ಯು ಐಶ್ವರ್ಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ರು. ಈ ವೇಳೆ ದರ್ಗಾ ಕಮಿಟಿ ವತಿಯಿಂದ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಆರೋಗ್ಯ ಸಚಿವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ತನ್ವೀರ್ ಪಾಷಾ, ನಯಾಸ್ ಪಾಷಾ, ಕೆಪಿಸಿಸಿ ಸದಸ್ಯರಾದ ಸೈಯದ್ ಏಜಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
जो भी यहाँ बीमार है उन्हें शफा कुल्ली अता फरमा, जो भी बेरोज़गार है उन्हें रोज़ी अता फरमा, जो भी रोज़गार है उनकी रोज़ी में खैर और बरकत अता फरमा। या इलाही बिहुर्मती अक़वाली सय्यिदना मुहम्मद व अफ़आली सय्यिदना मुहम्मद सल्लल्लाहु अलैहि वसल्लम। या इलाही बिहुर्मती बदनी सय्यिदना मुहम्मद व बतनी सय्यिदना मुहम्मद सल्लल्लाहु अलैहि वसल्लम। या इलाही बिहुर्मती जमाली सय्यिदना मुहम्मद बिकमाली सय्यिदना मुहम्मद सल्लल्लाहु अलैहि वसल्लम। इन्नल्लाह मलाइकतहु युसल्लूना अलन नबी या अय्युहल्लज़ीना आमनू सल्लु अलैहि वसल्लिमू तस्लीमा। अल्लाहुम्मा सल्लि अला सय्यिदिना शफ़ीना हबीबना व मौलाना सलातु वस्सलामु अलैका रसूलुल्लाह। सुब्हान रब्बिका रब्बिल इज्ज़ति अम्मा यसिफून।
अरे साहब जरा साइड से।
ಸೀದಾ ಮುರುಗಮಲ್ಲ ಬಂದ್ಬಿಡಿ ಅಂದ್ರು.
जरा साइड से। साहब जरा साइड से।
ನಾವೇನ್ ಮಾಡಿದ್ದೀವಿ?
इमरान भाई।